ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಿಮ್ಮ ಪ್ರೀತಿ ಚಾನಲಾದ ಜೈ ಜವಾನ್ ಜೈ ಕಿಸಾನಿಂದ ಮತ್ತೊಂದು ವಿಡಿಯೋ ಅಂದರೆ ಬೆಂಡ್ಪಾರ್ ಮಾರಾಟಕ್ಕೆ ತಂದ ಫ್ರೆಂಡ್ಸ್. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸ್ದಾಗಿ ಭೇಟಿ ಕೊಟ್ಟಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಮೇಲೆ ಆಲ್ ಅಂತ ಇರುತ್ತೆ ಫ್ರೆಂಡ್ಸ್. ಅಲ್ಲಿ ಟಚ್ ಮಾಡಿದರೆ ಪ್ರತಿಯೊಂದು ವಿಡಿಯೋ ನಿಮ್ಮ ನೋಟಿಫಿಕೇಶನ್ ಮೂಲಕ ಬಂದು ತಲುಪ್ತಾವೆ. ಅವಾಗ ನೋಡಿಬಿಟ್ಟು ವಿಡಿಯೋಗಳನ್ನ ಗಾಡಿಗಳನ್ನು ತೊಗೋಬೋದು. ಹಾಗಾದರೆ ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ಹ್ಯಾಂಡ್ ವಾಹನಗಳಿದ್ದರೆ ನಮ್ಮ ವಾಟ್ಸಪ್ ನಂಬರ್ಗೆ ಸೆಂಡ್ ಮಾಡ್ಬೋದು. ನಿಮ್ಮ ಮನೆಯಲ್ಲಿ ಕುಂತ್ಕೊಂಡು ನಿಮ್ಮ ಗಾಡಿಗಳನ್ನ ಮಾರಾಟ ಮಾಡ್ಬೋದು. ಹಾಗಾದರೆ ಈ ಬೆಂಡ್ಪಾರ್ ವಿಶೇಷತೆ ಏನಪ್ಪ ಅಂದರೆ ಯಾವುದೇ ರೀತಿ ಎಕ್ಸ್ಟ್ರಾ ಫಿಟ್ಟಿಂಗ್ ಇಲ್ಲ ಇದೆ. ನೇರವಾಗಿ ನೀವು ಯಾರಾದರೂ ಉಳ್ಳಾಗಡ್ಡಿ ಅಥವಾ ಬಂಡ್ ಮಾಡ್ಕೊಳಕ್ಕೆ ಬೇಕಾದರೆ ನೇರವಾಗಿ ಗಾಡೀಲಿ ಮಾಡ್ಕೋಬೋದು, ಈಸಿಯಾಗಿ ಮಾಡ್ಕೋಬೋದು. ಒಳ್ಳೆಯ ಮೋಡಿಫೈ ಬಂದು ನೋಡ್ಕೊಂಡ್ಬಿಟ್ಟು ಒಳ್ಳೆಯ ಬೆಲೆಯಲ್ಲಿ ಕೂಡ ಸಿಗ್ತಾ ಇದೆ. ಹೊಸದಾಗಿದೆ, ಹೊಸದು ಇವಾಗ 1 ಮಂತ್ ಆಗಿದೆ ಮಾಡಿಸಿ, ಒಳ್ಳೆ ಕಂಡೀಷನಲ್ಲಿದೆ. ನೀವು ಚೆಕ್ ಮಾಡಿಬಿಟ್ಟು ತೊಗೊಂಡು ಹೋಗ್ಬೋದು. ಎಲ್ಲ 55 HP ಟ್ರ್ಯಾಕ್ಟರ್ವರೆಗೂ ಇದನ್ನು ನೀವು ಜೋಡಿಸ್ಕೋಬೋದು. 35 HPಯಿಂದ 55 HPವರೆಗೂ ಟ್ರ್ಯಾಕ್ಟ್ರಿಗೆ ಬರುತ್ತಿದೆ. ಒಳ್ಳೆ ಬೆಂಡ್ ಫಾರ್ಮರ್ ಲೆವೆಲ್ ಆಗಿ ಕೂಡ ಮಣ್ಣು ಬೀಳುತ್ತೆ. ಕಂಡೀಷನಲ್ಲಿದೆ. ಯಾರಿಗಾದರೂ ಬೇಕಾದರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇದರ ಬೆಲೆ ಕೇಳಿದರೆ ಮಾತ್ರ ಮಾತ್ರ 20,000 ರೂಪಾಯಿ ಫಿಕ್ಸ್ ಬೆಲೆ. ಹೊಸದಾಗಿದೆ, ಯಾವುದೇ ರೀತಿಯ ಸೆಕೆಂಡ್ ಹ್ಯಾಂಡ್ ಅಲ್ಲದ ಹೊಸ ನ್ಯೂ ಮಾಡಲ್ ಒಂದು ಬೆಂಡ್ ಫಾರ್ಮ ರೆಡಿ ಮಾಡಿಸಿದ್ದೀವಿ ನಾವು ಕೂಡ. ಯಾರಿಗಾದರೂ ಬೇಕಾದರೆ ಕೆಳಗಡೆ ಇರುವ ನಂಬರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಮಾತಾಡ್ಬೋದು. ರೆಡಿಯಲ್ಲಿದೆ. ಇವಾಗ ಬಿತ್ತು ಸೀಸನ್, ಉಳ್ಳಾಗಡ್ಡೆ ಹಾಕೋ ಸೀಸನ್. ಯಾರಿಗಾದರೂ ಬೇಕಾದರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇದರ ಲೊಕೇಶನ್ ಬಂದುಬಿಟ್ಟು ಬಾಗಲಕೋಟೆ ಡಿಸ್ಟಿಕ್, ಬದಾಮಿ ತಾಲೂಕು, ಕುಡಿಗೇರಿ ಕ್ರಾಸ್ ಎಂಬ ಗ್ರಾಮದಲ್ಲಿ ಇದು ಸಿಗುತ್ತೆ. ಯಾರಿಗಾದರೂ ಬೇಕಾದರೆ ಕೆಳಗಡೆ ಇರುವ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ಹ್ಯಾಂಡ್ ಗಾಡಿಗಳಿದ್ದರೆ ನಮ್ಮ ವಾಟ್ಸಪ್ ನಂಬರಿಗೆ ಸೆಂಡ್ ಮಾಡ್ಬೋದು. ನಿಮ್ಮ ಮನೆಯಲ್ಲಿ ಮುಂದೆ ನಿಮ್ಮ ಗಾಡಿಗಳನ್ನ ಯಾವುದೇ ಏಜೆಂಟ್ರಿಲ್ಲದೆ ನೇರವಾಗಿ ಮಾರಾಟ ಮಾಡ್ಬೋದು. ಅದೇ ರೀತಿಯಾಗಿ ಯಾರು ಕೂಡ ಅಡ್ವಾನ್ಸ್ ಪೇಮೆಂಟ್ ಆಗಲಿ, ಫೋನ್ಪೇ ಆಗಲಿ, ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಆಗಲಿ ಮಾಡೋಕೆ ಹೋಗಬೇಡಿ. ಯಾವುದೇ ರೀತಿಯ ವಸ್ತುಗಳು ನಿಮ್ಗೆ ಇಷ್ಟವಾದಲ್ಲಿ ಸ್ಥಳಕ್ಕೆ ಹೋಗ್ಬಿಟ್ಟು ಸರಿಯಾಗಿ ಚೆಕ್ ಮಾಡಿಬಿಟ್ಟು ತೊಗೊಳ್ಳಿ ಅಂತ ಯಾವಾಗಾದರೂ ಮತ್ತೆ ಮತ್ತೆ ಹೇಳ್ತಾ ಇರ್ತೇನೆ ನಿಮಗೆ. ನೀವು 3 ಫೂಟು, 4 ಫೂಟು, 5 ಫೂಟು, 6 ಫೂಟು ಎಷ್ಟು ಬೇಕಾದರೂ ಬೆಂಡ್ ನೀವು ಯಾವ ರೀತಿ ಸೈಜ್ ಬೇಕೋ ಆ ರೀತಿ ಇದರಲ್ಲಿ ಮಾಡ್ಕೋಬೋದು. ಅಡ್ಜಸ್ಟೇಬಲ್ ಬೆಂಡ್ ಫಾರ್ಮ್ ಇದು. ಯಾವುದೇ ರೀತಿಯ ಫಿಕ್ಸ್ ಇಲ್ಲ. ನೀವು ಹೆಚ್ಚು ಕಡಿಮೆ ನಿಮಗೆ ಬೇಕಾದ ಅಳತೆಯ ಬಂಡುಗಳನ್ನು ಬಿಟ್ಕೋಬೋದು. Okay friend, thank you for watching. ನಮಸ್ಕಾರ.